ನಮಸ್ತೆ ಗೆಳೆಯರೆ, welcome back to our YouTube channel. ಅಂಗವಿಕಲರನ್ನು ಅಣಕಿಸಿದ ಆರೋಪದ ಮೇಲೆ ಯುವರಾಜ್ ಸಿಂಗ್ ಮತ್ತು ಭಜ್ಜಿ ಸೇರಿ ನಾಲ್ವರ ವಿರುದ್ಧ ಈಗ ಪೊಲೀಸರಿಗೆ ದೂರು ದಾಖಲಾಗಿದೆ. ಹೌದು, instagram ನಲ್ಲಿ ಅಪ್ಲೋಡ್ ಮಾಡಿದ ಒಂದು ವಿಡಿಯೋವನ್ನು ಅಂಗವಿಕಲರನ್ನು ಅಣಕಿಸಿದ ಆರೋಪದ ಮೇಲೆ ಮಾಜಿ ಕ್ರಿಕೆಟಿಗರಾದಂತಹ ಹರ್ಭಜನ್ ಸಿಂಗ್ ಮತ್ತು ಸುರೇಶ್ ರೈನಾ ಮತ್ತು ಯುವರಾಜ್ ಸಿಂಗ್ ಅನ್ನು ಗುರುಕಿರತ್ ಮಾನ್ ಅವರ ವಿರುದ್ಧ ಇಲ್ಲಿನ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. harbhajansingh ಅವರು ವಿಡಿಯೋ ಹರಿದಾಡುತ್ತಿದ್ದಂತೆ ಆಕ್ರೋಶ ಕೇಳಿಬರುತ್ತಿದ್ದಂತೆ ಅವರು ಎಕ್ಸ್ನಲ್ಲಿ ಸ್ಪಷ್ಟೀಕರಣ ನೀಡಿದ್ದಾರೆ. ಯಾರನ್ನು ಅವಮಾನಿಸುವ ಉದ್ದೇಶ ನಮ್ಮದಾಗಿರಲಿಲ್ಲ ಎಂದು ಪೋಸ್ಟ್ ಮುಖಾಂತರ harbhajansingh ಅವರು ಹೇಳಿದ್ದಾರೆ. ಕ್ರಿಕೆಟಿಗರ ಜೊತೆ ಮೇಟಾ ಇಂಡಿಯಾದ ನಿರ್ದೇಶಕಿ ಸಂಧ್ಯಾ ದೇವದಾತನ್ ವಿರುದ್ಧವೂ ದೂರು ದಾಖಲಾಗಿದೆ ಮತ್ತು ಮೇಟಾ ಇಂಡಿಯಾದ ಉಪಾಧ್ಯಕ್ಷೆ ಅವರ ವಿರುದ್ಧವೂ ದೂರು ದಾಖಲಾಗಿದೆ. ಅಂಗವಿಕಲರ ರಾಷ್ಟ್ರೀಯ ಉದ್ಯೋಗಾವಕಾಶ ಉತ್ತೇಜನ ಕೇಂದ್ರ ಕಾರ್ಯನಿರ್ವಾಹಕ ನಿರ್ದೇಶಕ ಅರ್ಮಾನ್ ಅಲಿ ಅವರು ಇಲ್ಲಿನ ಅಮರ್ ಕಾಲೋನಿ ಠಾಣೆಗೆ ದೂರು ಸಲ್ಲಿಸಿದ್ದಾರೆ. instagram ಒಂದು ಮೇಟಾ ಒಡೆತನದಲ್ಲಿರುವಂತಹ ಆ್ಯಪ್. ಇಂತಹ ವಿಷಯದ ವಿಡಿಯೋಕ್ಕೆ ಅವಕಾಶ ಕಲ್ಪಿಸುವ ಮೂಲಕ ಮಾಹಿತಿ ತಂತ್ರಜ್ಞಾನ ಕಾಯ್ದೆ 2000 ಉಲ್ಲಂಘಿಸಿದೆ ಎಂದು ದೂರಿನಲ್ಲಿ ಆರೋಪಿಸಲಾಗಿದೆ. ದೂರು ದಾಖಲಾಗಿರುವುದನ್ನು ಖಚಿತಪಡಿಸಿರುವ ಪೊಲೀಸ್ ಅಧಿಕಾರಿಗಳು ಮತ್ತಷ್ಟು ತನಿಖೆಗೆ ಜಿಲ್ಲೆಯ ಸೈಬರ್ ಸೆಲ್ ಜೊತೆ ಹಂಚಿಕೊಂಡಿರುವುದಾಗಿ ತಿಳಿಸಿದ್ದಾರೆ. ಪಾಕಿಸ್ತಾನ್ ಚಾಂಪಿಯನ್ಸ್ ಮೇಲೆ ಭಾರತವು 5 ವಿಕೆಟ್ಗಳಿಂದ ಭಾನುವಾರ ನಡೆದಂತಹ ಲೆಜೆಂಡ್ಸ್ ವಿಶ್ವ ಚಾಂಪಿಯನ್ಶಿಪ್ ಫೈನಲ್ನಲ್ಲಿ ಭಾರತ ಚಾಂಪಿಯನ್ಶಿಪ್ ಅನ್ನು ಗಳಿಸಿಕೊಂಡು ಅದರ ನಂತರ ಈ ಮೂವರು ಆಟಗಾರರು ವಿಡಿಯೋವೊಂದನ್ನು ಶೇರ್ ಮಾಡಿದ್ದರು. ವಿಡಿಯೋದಲ್ಲಿ ಯುವರಾಜ್ ಮತ್ತು ಹರ್ಭಜನ್ ಮತ್ತು ರೈನಾ ಕುಂಟುತ್ತಿದ್ದಾರೆ ಮತ್ತು ಬಾಗಿ ನಡೆಯುವ ದೃಶ್ಯವಿದೆ. ಪಂದ್ಯಗಳಿಂದ ತಮ್ಮ ದೇಹದ ಮೇಲಾಗಿರುವ ಸುಸ್ತನ್ನು ಸೂಚ್ಯವಾಗಿ ಹೊರಹಾಕಿದ್ದಾರೆ. 15 ದಿನಗಳ ಲೆಜೆಂಡ್ ಕ್ರಿಕೆಟ್ ಆಡಿ ದೇಹ ಬಳಲಿ ಬೆಂಡಾಗಿದೆ. ತೋಬಾ ತೋಬಾ ಎನ್ನುವ ಅರ್ಥದ ಶೀರ್ಷಿಕೆಯನ್ನು ನೀಡಲಾಗಿದೆ. ವಿಡಿಯೋ ಕೀಳು ಅಭಿರುಚಿ ಇರುವ ಕೂಡಿದೆ ಎಂದು ಅಂಗವಿಕಲ ಹಕ್ಕುಗಳಿಗೆ ಹೋರಾಡುತ್ತಿರುವವರು ದೂರಿದ್ದಾರೆ. ಸಂವಿಧಾನದ 21ನೇ ವಿಧಿಯ ಸ್ಪಷ್ಟ ಉಲ್ಲಂಘನೆ ಇದು ಎಂದಿದ್ದಾರೆ. ಈ ವಿಧಿಯು ಎಲ್ಲರಿಗೂ ಘನತೆಯಿಂದ ಬದುಕುವ ಹಕ್ಕನ್ನು ನೀಡುತ್ತಿದೆ. ಈ ಕೃತ್ಯಕ್ಕಾಗಿ ಕ್ರಿಕೆಟಿಗರು ಶಿಕ್ಷೆ ಅನುಭವಿಸಬೇಕು ಎಂದು ಅಲಿ ಸುದ್ದಿ ಸಂಸ್ಥೆಗೆ ತಿಳಿಸಿದ್ದಾರೆ. ಕ್ರಿಕೆಟಿಗರು ಬರೇ ಕ್ಷಮೆ ಕೇಳಿದರೆ ಸಾಲದು, ಅವರ ಕೃತ್ಯಕ್ಕಾಗಿ ಶಿಕ್ಷೆ ಕೂಡ ಅನುಭವಿಸಬೇಕು. ನಾವು ಯಾರದೇ ಭಾವನೆಯನ್ನು ನೋಯಿಸಲು ಬಯಸಿಲ್ಲ. ನಾವು ಪ್ರತಿಯೊಬ್ಬರನ್ನು ಮತ್ತು ಪ್ರತಿ ಸಮುದಾಯವನ್ನು ಗೌರವಿಸುತ್ತೇವೆ. 15 ದಿನಗಳ ಕ್ರಿಕೆಟ್ ಆಟದಿಂದ ನಾವು ಬೇಸತ್ತು ಹೋಗಿದ್ದೇವೆ. ದೇಹದ ಮೇಲಾದ ಪರಿಣಾಮವನ್ನು ತೋರಿಸುವ ಉದ್ದೇಶವಷ್ಟೇ ಇದರ ಹಿಂದಿತ್ತು ಎಂದಿದ್ದಾರೆ ಕ್ರಿಕೆಟಿಗರು ಎಂದು ಹರ್ಭಜನ್ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಧನ್ಯವಾದಗಳು.